ಕ್ಷುಲ್ಲಕ ಕಾರಣ ಹಿನ್ನೆಲೆ ಬಾರ್ ಕ್ಯಾಷಿಯರ್ ಮೇಲೆ ಮಾಜಿ ಯೋಧ ಸೇರಿದಂತೆ ನಾಲ್ವರಿಂದ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಕೋಲಾರದಲ್ಲಿ ನಡೆದಿದೆ. ಕೋಲಾರ ನಗರದ ಬಂಗಾರಪೇಟೆ ವೃತ್ತದಲ್ಲಿರುವ ಸಾಮ್ರಾಟ್ ಅಶೋಕ್ ಬಾರ್ನಲ್ಲಿ ಗಲಾಟೆ ನಡೆದಿದ್ದು, ಕ್ಯಾಷಿಯರ್ ಶೇಷಗಿರಿ ಹಾಗೂ ಸ್ಥಳದಲ್ಲೇ ಇದ್ದ ಷಣ್ಮುಗ ಎಂಬುವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಮಾಜಿ ಸೈನಿಕ ಸೇರಿ ನಾಲ್ಕು ಜನ ಈ ಕೃತ್ಯವನ್ನು ಎಸಗಿದ್ದು, ಕೋಲಾರ ನಗರ ಠಾಣೆ ಪೊಲೀಸರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಗಾಯಾಳುಗಳು ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಬಾರ್ನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಜಗಳ ನಡೆದು ಮಾಜಿ ಸೈನಿಕ ಗೋವಿಂದು, ಪ್ರವೀಣ್, ನವೀನ್, ನಾರಾಯಣಸ್ವಾಮಿರಿಂದ ಬಾರ್ ಕ್ಯಾಷಿಯರ್ ಶೇಷಗಿರಿ ಮತ್ತು ಷಣ್ಮುಗ ಮೇಲೆ ತೀವ್ರವಾಗಿ ಹಲ್ಲೆ ನಡೆಸಿದ್ದಾರೆ. ಈ ಸಂಬಂಧ ಕೋಲಾರ ನಗರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.